ಮುಗಿಯದ ರಸ್ತೆ ಕಾಮಗಾರಿ ವಾಹನ ಸವಾರರ ಪರದಾಟ. ಕೋನಪಲ್ಲಿಯಿಂದ ಚಾಂಡ್ರಹಳ್ಳಿ ವರೆವಿಗೂ ಅರ್ಧಂಬರ್ಧ ಕಾಮಗಾರಿ ಮಾಡಿ ನಿಲ್ಲಿಸಿರುವುದು. ಗುತ್ತಿಗೆದಾರ ಈ ಕಡೆ ಮರಳಿಲ್ಲ. chintamani ವಿಧಾನಸಭಾ ಚುನಾವಣೆಗೆ 3-4 ತಿಂಗಳ ಮೊದಲೇ ಕೋನಪಲ್ಲಿಯಿಂದ ಚಾಂಡ್ರಹಳ್ಳಿ ವರೆವಿಗೂ ಡಾಂಬರ್ ರಸ್ತೆ ಮಾಡಲು ಲ್ಯಾಂಡ್ ಆರ್ಮಿರವರು ಆರಂಭಿಸಿದ್ದು, ಹೊಸ ಸರ್ಕಾರ ರಚನೆಯಾಗಿ 4 ತಿಂಗಳು ಕಳೆಯುತ್ತಿದ್ದರೂ ಕಾಮಗಾರಿ ಅರ್ಧಕ್ಕೆ ನಿಂತಲ್ಲೇ ನಿಂತಿದ್ದು, ಗ್ರಾಮಸ್ಥರಿಗೆ ಹಾಗೂ ವಾಹನ ಸವಾರರಿಗೆ ಓಡಾಡಲು ಆಗದ ಸ್ಥಿತಿಗೆ ಬಂದಿದೆ. ಕೋನಪಲ್ಲಿಯಿಂದ ಚಾಂಡ್ರಹಳ್ಳಿವರೆವಿಗೂ ಸರಿಸುಮಾರು 3 ಕಿಲೋಮೀಟರ್ ರಸ್ತೆ ಡಾಂಬರೀಕರಣ ಅರ್ಧಕ್ಕೆ ನಿಂತ ಪರಿಣಾಮ ರಸ್ತೆ ಅಧ್ವಾನಗೊಂಡು ಹತ್ತಾರು ಹಳ್ಳಿಗಳ ನೆಮ್ಮದಿ ಕಸಿದುಕೊಂಡಿದೆ. ಇನ್ನು ಈ ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರ ಗೋಳು ಕೇಳುವವರಿಲ್ಲದಂತಾಗಿದೆ ಎಂದು ಸ್ಥಳೀಯ ನಿವಾಸಿಗಳಾದ ಶಿವಾನಂದ ರೆಡ್ಡಿ, ಸತ್ಯನಾರಾಯಣ ಸಿಂಗ್, ರಾಮಾಂಜಿರವರು ಗುತ್ತಿಗೆದಾರರ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಹತ್ತಾರು ಹಳ್ಳಿಗಳಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಮಾರುಕಟ್ಟೆಗೆ ರೈತರು ಸೇರಿದಂತೆ ನೂರಾರು ನಾಗರಿಕರು ಪ್ರಯಾಣಿಸುತ್ತಾರೆ. ಆದರೆ ಅರ್ಧಕ್ಕೆ ನಿಂತ ಡಾಂಬರೀಕರಣ ಪೂರ್ಣಗೊಳಿಸುವಲ್ಲಿ ಅಧಿಕಾರಿಗಳು ಲಕ್ಷ್ಯ ವಹಿಸುತ್ತಿಲ್ಲ. ರಸ್ತೆಯ ಮೇಲೆ ಜಲ್ಲಿ, ಮಣ್ಣಿನ ಧೂಳು ತುಂಬಿಕೊಂಡಿರುವ ಹಿನ್ನೆಲೆಯಲ್ಲಿ ವಾಹನಗಳು ಸಂಚರಿಸುವಾಗ ಹಿಂಬದಿಯಿಂದ ಬರುವ ದ್ವಿಚಕ್ರ ವಾಹನಗಳ ಸಂಚಾರಕ್ಕೆ ಸಂಚಕಾರವಾಗಿ ಪರಿಣಮಿಸಿದೆ. ಇಂದು ಅಪಘಾತ ಹೆಚ್ಚಳಕ್ಕೆ ಕಾರಣವಾಗಿರುವುದಲ್ಲದೆ ಪಾದಚಾರಿಗಳಿಗೂ ತೊಂದರೆಯಾಗಿದೆ. ಈಗಲಾದರೂ ಅರ್ಧಕ್ಕೆ ನಿಂತ ರಸ್ತೆ ಕಾಮಗಾರಿಯನ್ನು ಗುತ್ತಿಗೆದಾರರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಪೂರ್ಣಗೊಳಿಸಲು ಮುಂದಾಗುತ್ತಾರೋ ಇಲ್ಲವೋ ಎಂದು ಕಾದು ನೋಡಬೇಕಾಗಿದೆ.
हाँ।
ఆదంగా తీస్తే బాగా.
ನನ್ನ ಹೆಸರು ಶಿವಾನಂದ ರೆಡ್ಡಿ ಅಂತ, ರಾಯಪಲ್ಲಿ ಗ್ರಾಮ. ಈ ಮುಖಾಂತರ ತಮಗೆ ತಿಳಿಸೋದೇ ಅಂದರೆ, ಈ ರಸ್ತೆ ಕಾಮಗಾರಿ ಸುಮಾರು 7-8 ತಿಂಗಳ ಹಿಂದ್ಗಡೆ ಪ್ರಾರಂಭ ಆಯಿತು. ಪ್ರಾರಂಭ ಆಗಿ ಲ್ಯಾಂಡ್ ಆರ್ಮಿಯವರು ಮಾಡ್ತಿರೋದಂತೆ. ಯಾರು ಅಂತ ನಮಗಂತೂ ಸರಿಯಾಗಿ ಗೊತ್ತೇ ಇಲ್ಲ. ನಮ್ಮದೆಲ್ಲ ಅಕ್ಕಪಕ್ಕ ತೋಟಗಳಿದ್ದೀವಿ. ಅರ್ಧಂಬರ್ಧ ಕಳಪೆ ಕಾಮಗಾರಿ ಮಾಡಿ ಬಿಟ್ಟು ಹೋಗಿದ್ದಾರೆ. ಇಲ್ಲಿ ನಮ್ಮ ಗಾಡಿಗಳು ಹೋಗಿ ಬರೋದಕ್ಕೆ ಸುಮಾರು ಗಾಡಿಗಳು ಪಂಚರ್ ಆಗ್ತವೆ. ಡೈಲಿ ಒಂದೋ ಎರಡು ಗಾಡಿ ಯಾರೋ ತಳ್ಕೊಂಡು ಹೋಗ್ತಾನೆ ಇರ್ತಾರೆ. ಒಂದನೇದು. ಎರಡನೇದು, ಸ್ಕೂಲ್ ಗಾಡಿಗಳು, ಸ್ಕೂಲ್ ವ್ಯಾನ್ಸ್ ಬರ್ತವೆ. ಆ ಧೂಳು ನೋಡಬೇಕು. ಬಿಸಿಲು ಬಂದಾಗ, ಈಗಲಾದರೂ ಸ್ವಲ್ಪ ಮಳೆ ಬಿದ್ದೈತೆ, ಇವತ್ತು ಕಮ್ಮಿ ಇದೆ. ಬಿಸಿಲಿದ್ದಾಗ ಆ ಸ್ಕೂಲ್ ವ್ಯಾನ್ಗಳು ಹೋಗ್ತವೆ. ಆ ಟೈಮಲ್ಲಿ ತುಂಬ ಧೂಳಿಂದ ಕೂಡಿ ಆ ಮಕ್ಕಳಿಗೆ, ನಮಗೆ ಇರೋದಕ್ಕಾಗೋದಿಲ್ಲ. ಆ ಮಕ್ಕಳ ಗತಿ ಏನು? ಆ ಮಕ್ಕಳು ಆ ಉಸಿರಾಡೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಆ ಒಂದು ಪರಿಸ್ಥಿತಿ ಬಂದು ಒದಗಿದೆ. ಗಾಡಿಗಳು ಟೂ ವೀಲರ್ಸ್ ಹೋಗೋದಕ್ಕೂ ಬರೋದಕ್ಕೂ ಈ ಜಲ್ಲಿ ಈ ಥರ ಇದೆ, ನಿಮ್ಮ ಕಣ್ಣೆದುರಿಗೆ ಐತೆ. ಇದೆಲ್ಲ ಸ್ವಲ್ಪ ತಮ್ಮ ವಾಹಿನಿ ಮುಖಾಂತರ ಪ್ರಚಾರ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ವಹಿಸಿ ಅಕ್ಕಪಕ್ಕ ಜನರಿಗೆ, ಓಡಾಡೋ ಜನರಿಗೆ, ಸ್ಕೂಲ್ ವ್ಯಾನ್ಸ್ಗೆ ಎಲ್ಲ ಅನುಕೂಲ ಮಾಡೋ ಥರ ತಾವು ಅನುಕೂಲ ಮಾಡಬೇಕಂತ ಹೇಳ್ಬಿಟ್ಟು ತಮ್ಮ ಮುಖಾಂತರ ಬೇಡ್ಕೊತೀನಿ. ಜೈ ಹಿಂದ್, ವಂದೇ ಮಾತರಂ.
ಎಲ್ಲಿಂದ ಎಲ್ಲಿ?
ನನ್ನ ಹೆಸರು ರಾಮಂಜಪ್ಪ ಅಂತ, ಸೋರ್ಪಲ್ಲಿಯಿಂದ ಮಾತಾಡ್ತಾ ಇರೋದು. ಈ ಕಾಮಗಾರಿಕೆ ಸುಮಾರು 1.5 ವರ್ಷದಿಂದ ಆಗ್ತಾನೆ ಇದೆ. ಆದರೆ ಈ ಕಾಮಗಾರಿ ಇನ್ನೂ ಪೂರ್ತಿನೇ ಆಗಿಲ್ಲ. ಈ ಸ್ಕೂಲ್ ವ್ಯಾನು, ಈ ಜನ ಭಾರಿ ಹಿಂಸೆ ತಗೊತಾ ಇದ್ದಾರೆ. ಆದ್ದರಿಂದ ಈ ಕಾಮಗಾರಿಗಳನ್ನು ಜಾಸ್ತಿ ಆದಷ್ಟು ಬೇಗ ಪೂರ್ತಿ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ನಮಸ್ಕಾರ. ಅಮ್ಮಾಯಿದುರ್ಗ ಹೋಬಳಿ ಕತ್ತರಿಗುಪ್ಪೆಯಿಂದ ಸುಮಾರು 3 ಕಿಲೋಮೀಟರ್ ದೂರ ಸಂಪರ್ಕ ಇರುವ ಇವು ಸುಮಾರು ಹತ್ತಾರು ಹಳ್ಳಿ ಬರ್ತವೆ. ಸುಮಾರು ಒಂದು ವರ್ಷದಿಂದ ಕಾಮಗಾರಿ ಮಾಡದೆ, ಗುತ್ತಿಗೆದಾರರು ಕಾಮಗಾರಿ ಮಾಡದೆ, ಸಂಬಂಧಪಟ್ಟ ಅಧಿಕಾರಿಗಳು ಪರಿಶೀಲನೆ ಮಾಡದೆ, ಕಾಟಾಚಾರಕ್ಕೆ ಗುತ್ತಿಗೆದಾರರು ತೊಗೊತಾರೆ, ಕಾಟಾಚಾರಕ್ಕೆ ಬರ್ತಾರೆ, ನೋಡ್ಕೊತಾರೆ, ಬರೀ ಜಲ್ಲಿ ಹಾಕಿದ್ದಾರೆ. ಇವತ್ತಿಗೂ ಸುಮಾರು ಒಂದು ವರ್ಷದಿಂದ ಈ ಕಾಮಗಾರಿ ಮಾಡದೆ ಹಿಂಗೆ ಬಿದ್ದಿದೆ, ಜಲ್ಲಿಯಿಂದ ಇದೆ. ಆದರೆ ವಿದ್ಯಾರ್ಥಿಗಳು, ರೈತರು ಮತ್ತು ಆರೋಗ್ಯ ಕೆಟ್ಟರೆ ಪಾಪ ಗರ್ಭಿಣಿ ಸ್ತ್ರೀಯರು ತುಂಬ ಪರದಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನಕ್ಕೂ ಬಂದರೂ ಕೂಡ ನಿರ್ಲಕ್ಷ್ಯದಿಂದ ಇದ್ದಾರೆ. ದಯವಿಟ್ಟು ನಿರ್ಲಕ್ಷ್ಯ ವಹಿಸಬೇಡಿ. ದಯವಿಟ್ಟು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ದಯವಿಟ್ಟು ಬಂದು ಪರಿಶೀಲನೆ ಮಾಡಿ. ಸುಮಾರು 3 ಕಿಲೋಮೀಟರ್, 3 ಕಿಲೋಮೀಟರ್ದಿಂದ ಒಂದು ವರ್ಷದಿಂದ ಕಾಮಗಾರಿ ಮಾಡಿಲ್ಲ ಅಂದರೆ, ನೀವು ಗಮನಕ್ಕೂ ತಂದಿಲ್ಲ ಅಂದರೆ, ನಿಮ್ಗೇನು ಮಾನವೀಯತೆ ಅನ್ನೋದಿದೆಯಾ? ಮರ್ಯಾದೆ ಅನ್ನೋದಿದೆಯಾ? ಯಾಕೆ ನಿಮಗೆ ಕೆಲಸ ಮಾಡೋಕ್ಕೆ, ಕಾಮಗಾರಿ ಮಾಡೋಕ್ಕೆ ಕೆಲಸ ಇದಿಲ್ವ? ಅಧಿಕಾರ ನಿಮ್ಗಿಲ್ವಾ? ಬಂದು ಪರಿಶೀಲನೆ ಮಾಡಿ. ವಿದ್ಯಾರ್ಥಿಗಳಿಗೆ, ವೃದ್ಧರಿಗೆ, ಗರ್ಭಿಣಿ ಸ್ತ್ರೀಯರಿಗೆ, ರೈತರಿಗೆ, ಪ್ರತಿ ಸಾಮಾನ್ಯ ವ್ಯಕ್ತಿಗೂ ತೊಂದರೆ ಆಗ್ತಾ ಇದೆ ಈ ರಸ್ತೆಯಿಂದ. ದಯವಿಟ್ಟು ಕೂಡಲೇ ಬಂದು ಕಾಮಗಾರಿ ಮಾಡದೆ ಹೋದರೆ ನಿಮ್ಮ ಗುತ್ತಿಗೆದಾರರ ಮೇಲೆ, ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ತೀವಿ, ಹೋರಾಟ ಮಾಡ್ತೀವಿ. ನಿಮ್ಮ ಮೇಲೆ ಕೇಸ್ ದಾಖಲೆ ಆಗೋವರೆಗೂ ನಾವು ಬಿಡೋದಿಲ್ಲ, ಹೋರಾಟ ಮಾಡೇ ಮಾಡ್ತೀವಿ. ಎಚ್ಚರಿಕೆ ಕೊಡ್ತಾ ಇದ್ದೀವಿ. ದಯವಿಟ್ಟು ಬಂದು ಪರಿಶೀಲನೆ ಮಾಡಿ. ಮನವಿ ಮಾಡ್ಕೊತಾ ಇದ್ದೀವಿ. ಮತ್ತು ಕೂಡಲೇ ಹೆಚ್ಚು ಮಾಡಿಲ್ಲ ಅಂದರೆ ಎಚ್ಚರಿಕೆನೂ ಕೊಡ್ತಾ ಇದ್ದೀವಿ. ದಯವಿಟ್ಟು ಸಂಘಟನೆಯಿಂದ ನಿಮಗೆ ಮನವಿಯನ್ನು ಮಾಡ್ಕೊತಾ ಇದ್ದೀವಿ. ದಯವಿಟ್ಟು ಬಂದು ಪರಿಶೀಲನೆ ಮಾಡಿ ಕಾಮಗಾರಿ ಮುಂದುವರಿಸಿ. ಮುಂದಿನ ದಿನಗಳಲ್ಲಿ ಹೆಚ್ಚು ನಿಮಗೆ ತೊಂದರೆ ಆಗಬಹುದು. ದಯವಿಟ್ಟು.